Jai Hind. ಎಲ್ಲ ನನ್ನ S S C G D ಎಸ್ಪಿರೆಂಟ್ಸ್ಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕರೆದಿರತಕ್ಕಂಥ ಐವತ್ತ್ ಮೂರು ಸಾವಿರ ಅಧಿಕ ಹುದ್ದೆಗಳ ಎಕ್ಸಾಮ್ ಕೂಡ ಪಾಸ್ ಆದ್ರಿ ಇಷ್ಟು ದಿನ ಕಷ್ಟಪಟ್ಟು. ಆ, ಅದರ ಜೊತೆಗೆ ಸತತ ಪ್ರಯತ್ನ ಮಾಡಿ ಐದು ಕಿಲೋಮೀಟರ್ ರನ್ನಿಂಗ್ ಕೂಡ ಪಾಸ್ ಮಾಡ್ಕೊಂಡ್ರಿ. ಹೈಟು, ವೇಟು, ಚೆಸ್ಟು ಪ್ರತಿ ಒಂದನ್ನು ಕೂಡ ಸಕ್ಸಸ್ ಕಾಣ್ಕೋತಾನೆ ಬಂದಿದ್ರಿ. ಇನ್ನೇನು ಭಾಳ ಅಂದರೆ ಜಸ್ಟ್ ಇನ್ನು ಟೆನ್ ಪರ್ಸೆಂಟ್ ಆದರೆ ಕಂಪ್ಲೀಟ್ ಆಗುತ್ತೆ. ಸೊ ಅದು ಏನಪ್ಪಾ ಅಂತಂದ್ರೆ ನಿಮ್ಮ ಮೆಡಿಕಲ್ ಡೇಟನ್ನು ಬಿಟ್ಟಿದ್ದಾರ. ಸೊ ಮೆಡಿಕಲ್ ಅಡ್ಮಿಟ್ ಕಾರ್ಡ್ ಕೂಡ ಬಿಟ್ಟಿದ್ದಾರ ಎಸ್ ಎಸ್ ಸಿ ಜಿ ಡಿದವರು. ಯಾರೆಲ್ಲ ಫಿಸಿಕಲ್ ಕ್ವಾಲಿಫೈ ಆಗಿ ಬಂದು ಆ ಲಿಸ್ಟ್ನಲ್ಲಿ ಮೆಡಿಕಲ್ ಲಿಸ್ಟಿಗೆ ಕಟಪಿಗೆ ಯಾರು ಕುತ್ಕೊಂಡಿದ್ದಿಲ್ಲ, ಸೊ ನಿಮ್ಮದು ಮೆಡಿಕಲ್ಗೆ ಹೋಗ್ಬೇಕಾದ್ರೆ ಸೊ ಏನೆಲ್ಲ ದಾಖಲಾತಿಗಳನ್ನ ತಗೊಂಡು ಹೋಗ್ಬೇಕು, ಸೊ ಮೆಡಿಕಲ್ ಚೆಕಿಂಗ್ ಯಾವ ಥರ ಇರ್ತದ, ಸೊ ಮೆಡಿಕಲ್ಗೆ ಹೋಗ್ಬೇಕಾದ್ರೆ ಯಾವ ಥರ ಸಿದ್ಧತೆ ಆಗಿ ಹೋಗ್ಬೇಕು ಅನ್ನೋದನ್ನ ಇನ್ಫಾರ್ಮೇಶನ್ ಅನ್ನ ನಾನು ಕೊಡ್ತಾ ಇದ್ದೀನಿ. ನಿನ್ನೆ ಕೊಡಬೇಕಾಗಿತ್ತು, ಸೊ ಕೊಡಕ್ಕಾಗಿರ್ಲಿಲ್ಲ. ಆ, ಎಲ್ಲ ನನ್ನ S S C G D ಎಸ್ಪಿರೆಂಟ್ಸ್ಗೆ. ಮತ್ತು ಇಲ್ಲಿ ನೋಡ್ಕೊಳ್ರಿ, ಎಸ್ ಎಸ್ ಸಿ ನೀವು ಹೋಗ್ಬೇಕಾದ್ರೆ ನಿಮ್ಮ ಹತ್ರ S S L C original marks ಕಾರ್ಡನ್ನು ತಗೊಂಡೋಗ್ರಿ. ಅದರ ಜೊತೆಗೆ ನಿಮ್ಮದು ಅಡ್ಮಿಟ್ ಕಾರ್ಡನ್ನು ತಗೊಂಡೋಗ್ರಿ. ಅದರ ಜೊತೆಗೆ ನಿಮ್ದು ಅಡ್ಮಿಟ್ ಕಾರ್ಡ್ ಅಂತಂದ್ರೆ ಈಗ ಅಡ್ಮಿಟ್ ಕಾರ್ಡ್ ಓಪನ್ ಆಗುತ್ತಲ್ಲ, ಆ ಅಡ್ಮಿಟ್ ಕಾರ್ಡನ್ನ ತಗೊಂಡೋಗ್ರಿ. ನೆಕ್ಸ್ಟ್ ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ನಿಮ್ದು ಯಾವ ಕೆಟಗರಿ ಇದೆಯಲ್ಲ ಆ ಸರ್ಟಿಫಿಕೇಟು. ಸೊ ಆಲ್ಮೋಸ್ಟ್ ಆಲ್ ನಿಮ್ಮ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನ, ಡೊಮೆನ್ಸಲ್ ಸರ್ಟಿಫಿಕೇಟು, ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಹೋಗಕ್ಕೆ ಟ್ರೈ ಮಾಡ್ರಿ. ಸರ್ ಮೆಡಿಕಲ್ ಅಷ್ಟೇ ಇದೆ, ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡ್ತಾರಾ ಇಲ್ವಾ? ಸೊ ಡಾಕ್ಯುಮೆಂಟ್ಗಳನ್ನ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ದೇ ತಗೊಂಡು ಹೋಗ್ರಿ. ಓಕೆ, ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡ್ತಾರ. ಸೊ ಡಾಕ್ಯುಮೆಂಟ್ಗಳನ್ನ ಅಡ್ವಾನ್ಸ್ ಆಗಿ ರೆಡಿ ಮಾಡ್ಕೊಂತ ಕೇಸಂದ ತಗೊಂಡೋಗ್ರಿ. ಸರ್ ಮೆಡಿಕಲ್ನಲ್ಲಿ ಏನೆಲ್ಲ ಇರ್ತದ, ಮೆಡಿಕಲ್ನಲ್ಲಿ ಏನೆಲ್ಲ ಇರ್ತದ ಸರ್, ಅದೊಂದು ಡೌಟ್ ಕಾಡ್ತಾ ಇದೆ. ಸೊ ಇನ್ನೊಂದು ಡಾಕ್ಯುಮೆಂಟ್ ಏನಂತಂದ್ರೆ, ಸರ್ ನನ್ನ ಹತ್ರ ಹಿಂದಿನ ವರ್ಷದ ಅಪ್ಲಿಕೇಶನ್ ಹಾಕೋಕಿನ್ನ ಮುಂಚೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಂತಿದಾರಲ್ಲ sir, O B C S C S ಟಿದವರು. So ಅದು ಏನು ಸರ್ ನಮ್ಗೆ ಅಂತೂ ಒಂಚೂರು ಗೊಂದಲ ಆಗ್ತಾ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಯಾರೂ ಕೂಡ ಭಯ ಪಡಕ್ ಹೋಗ್ಬೇಡ್ರಿ. ನಿಮ್ಮ ಹತ್ರ ರೀಸೆಂಟಾಗಿ ಯಾವುದು ಈಗ ಚಾಲ್ತಿ ಇರ್ತಕ್ಕಂಥ ಒ ಬಿ ಸಿ ಇರಲಿ, ಎಸ್ ಸಿ ಎಸ್ ಟಿ ಇರಲಿ, ಮರಾಠ ಕಾಸ್ಟ್ ಇರಲಿ, ಇ ಡಬ್ಲ್ಯೂ ಸರ್ಟಿಫಿಕೇಟ್ ಇರಲಿ, ಅದನ್ನ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥದ್ದನ್ನ ಸೆಂಟ್ರಲ್ ಗೌರ್ಮೆಂಟ್ ಅಂತ ಪಡೆದಿರ್ತಕ್ಕಂಥದ್ದನ್ನ ತಗೊಂಡೋಗ್ರಿ. ಫಸ್ಟ್ ಆಫ್ ಆಲ್ ನೋಡ್ಕೊಡ್ರಿ, S L C marks card, next Aadhaar card, next PAN card, domicile certificate, caste income certificate, married ಮತ್ತು un unmarried certificate, character certificate, next ಒಂದು ಹತ್ತರಿಂದ ಹದಿನೈದು ಪಾಸ್ಪೋರ್ಟ್ ಸೈಜ್ ರೀಸೆಂಟ್ ಆಗಿರ್ತಕ್ಕಂಥ ಫೋಟೋಸ್ಗಳನ್ನ, ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಒಂದು ಸೆಟ್ ಒರಿಜಿನಲ್ಲು, ಎರಡು ಸೆಟ್ ಜೆರಾಕ್ಸ್ ಕಾಪಿಯನ್ನು ಪ್ರಿಂಟ್ ತಕೊಂಡು ಕೇಸಂದ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ ಸರ್, ಮೆಡಿಕಲ್ನಲ್ಲಿ ಏನೆಲ್ಲ ಮೇನ್ ಪಾಯಿಂಟ್ಸ್ಗಳು ಏನು, ಸೊ ಯಾವ ಪಾಯಿಂಟ್ಸ್ನಲ್ಲಿ ಫೇಲ್ ಮಾಡಿದರೆ ಪಾಸ್ ಆಗೋಕ್ಕೆ ಸಾಧ್ಯ ಇಲ್ಲ, Okay, first of all six by six ಅಂದರೆ ಡಿಸ್ಟೆನ್ಸ್, ದೂರದೃಷ್ಟಿ ಏನಂತೀವಲ್ಲ, ಸೊ ಅದು ನಿಮ್ದು ಚಾರ್ಟ್ ಇರ್ತದೆ. A B C D E F ಈ ಥರ ಒಂದು ಚಾರ್ಟ್ ಇರ್ತದೆ. ಸೊ ಆ ಚಾರ್ಟನ್ನು ಕಂಪಲ್ಸರಿಯಾಗಿ ನಿಮ್ಗೆ ಆರ್ ಅಂದರೆ ಡಿಸ್ಟೆನ್ಸ್ ಇಂದ ಓದಿಸ್ತಾರ. ಯಾವ ಥರ ಓದಿಸ್ತಾರ ಅಂದರೆ, ಒಂದು ಸೈಡ್ ಕಣ್ಣನ್ನು ಮುಚ್ಚಿರ್ತಾರ, ಒಂದು ಕಣ್ಣಿನ ಓದಕ್ಕೆ ಹೇಳ್ತಾರ. ನೀವು ತಪ್ಪು ಏನು ಮಾಡ್ತೀರ ಅಂತಂದ್ರೆ, ಸೊ ತುಂಬ ಭಯ ಪಡ್ತಾ ಇರ್ತೀರ. ಭಯ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಅವರು ನಿಮ್ಮ ಥರನೇ ಸೋಲ್ಜರ್ ಜಿ ಡಿ ಆಗಿನೇ ಹೋಗಿರ್ತಾರ. ಭಯ ಪಡುವಂಥ ಅವಶ್ಯಕತೆ ಏನಿಲ್ಲ. ಇಷ್ಟು ದಿನ ಕಷ್ಟಪಟ್ಟು ಭಯ ಪಡದೇನೆ ಮುಂದೆ ಬಂದಿದ್ದೀರಿ. ಇನ್ನು ಮೇಲೆ ಇದರಲ್ಲಿ ಫೇಲ್ಯೂರ್ ಮಾಡ್ಕೊಂಡಿರಪ್ಪ ಅಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಇನ್ನೇನು ಜಸ್ಟ್ ಕೂಲಾಗಿ ಮೆಡಿಕಲನ್ನು ಕೊಡ್ರಿ. ಕಣ್ಣನ್ನು ಮುಚ್ಚಿದಾಗ ಸೊ ಕಣ್ಣನ್ನು ಓಪನ್ ಮಾಡ್ರಿ. ಒಳಗಡೆ ಇರ್ತಕ್ಕಂಥ ಕಣ್ಣನ್ನು ಓಪನ್ ಮಾಡಿದ್ರೆ ಕ್ಲಿಯರಿಟಿ ಕಾಣಿಸುತ್ತೆ. ಸೊ ಯಾವುದೇ ಒಂದು ಓದ್ಬೇಕಾದ್ರೆ ಸ್ಪೆಲ್ಲಿಂಗನ್ನು ಮಿಸ್ಟೇಕ್ಸ್ಗಳನ್ನ ಮಾಡಕ್ ಹೋಗ್ಬೇಡ್ರಿ. ಅಕಸ್ಮಾತ್ ಒಂದು ಸ್ಪೆಲ್ಲಿಂಗನ್ನು ಮಿಸ್ಟೇಕ್ ಮಾಡಿದ್ರಿಪ್ಪ ಅಂದ್ರೆ ಅವ್ರಿಗೆ ಡೌಟ್ ಬಡುತ್ತೆ, ಕಂಟಿನ್ಯೂ ಆಗಿ ಓದ್ಸಕ್ ಸ್ಟಾರ್ಟ್ ಮಾಡ್ತಾರೆ. ನೀ ಹೇಳುವಾಗ ಕರೆಕ್ಟಾಗಿ ಮೂರು ಈ ಸೈಡ್ ಮೂರು ಸೈಡ್ ಈ ಸೈಡ್ ಮೂರು ಸ್ಪೆಲ್ಲಿಂಗ ಈ ಸೈಡ್ ಮೂರು ಸ್ಪೆಲ್ಲಿಂಗನ್ನ ಸೊ ಹೇಳ್ಬಿಟ್ರಪ್ಪ ಅಂದರೆ ಅಲ್ಫಾಬೆಟ್ಸನ್ನ ಆಟೋಮೆಟಿಕ್ಲಿ ನಿಮ್ಮನ್ನ ಪಾಸ್ ಮಾಡಿಬಿಡ್ತಾರೆ. ನೆಕ್ಸ್ಟ್ ಕಲರ್ ಬ್ಲೈಂಡ್ನೆಸ್ ಅಂತ ಒಂದು ಚಾರ್ಟ್ ಇರುತ್ತೆ. ಆ ಚಾರ್ಟನ್ನು ಓದಬೇಕಾದ್ರೆ ಸೊ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ಅಡ್ವಾನ್ಸ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ತಯಾರಿಯನ್ನ ಮಾಡ್ಕೊಡ್ರಿ. ನಿಮಗೆ ಏನೂ ಗೊತ್ತಿಲ್ಲ, ಡೈರೆಕ್ಟಾಗಿ ಮೆಡಿಕಲ್ಗೆ ಹೋದ್ರಿಪ್ಪ ಅಂತಂದ್ರೆ ಗೊತ್ತೇ ಆಗೋದಿಲ್ಲ. ಅಕಸ್ಮಾತ್ ಮೆಡಿಕಲ್ಗೆ ಹೋಗಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಸಾಕಷ್ಟು ನಿಮ್ಮ ಫ್ರೆಂಡ್ಸ್ ಇರ್ತಾರ, ಅವ್ರನ್ನಾದ್ರೂ ಕೇಳ್ಕೊಡ್ರಿ ಮೆಡಿಕಲ್ ಯಾವ ಥರ ಇರ್ತದೆ ಅಂತ ಹೇಳಿ. ಫಸ್ಟ್ ಟೈಮ್ ಹೋಗ್ತಾ ಇರ್ತೀರಾ, ಸೊ ಮೆಡಿಕಲ್ನಲ್ಲಿ ಏನೂ ಗೊತ್ತಿರೋದಿಲ್ಲ, ಆಟೋಮೆಟಿಕ್ಲಿ ಫೇಲ್ ಆಗಿ ಹೊರಗಡೆ ಬಂದ ಮೇಲೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ರೀಮೆಡಿಕಲ್ನಲ್ಲಿ ಬಹಳಷ್ಟು ಕಡಿಮೆ ಚಾನ್ಸಸ್ ರೀಪಾಸ್ ರೀಮೆಡಿಕಲ್ ಪಾಸ್ ಆಗೋದು. ಓಕೆ, ಚಾರ್ಟನ್ನು ಓದಿಸ್ತಾರೆ, ಅದರಲ್ಲಿ ನಂಬರ್ಸ್ಗಳಿರ್ತಾವೆ, ಅದ್ರ ಜೊತೆಗೆ ರೂಟ್ ರೂಟ್ ಸಹಿತ ಇರುತ್ತೆ, ಯಾವ ಥರ ರೂಟ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಂಡ್ ಆಗುತ್ತೆ, ಆ ಥರ ಚಿತ್ರಗಳಿರ್ತಾವೆ. ಅದೆಲ್ಲ ಕಲರ್ ಬ್ಲೈಂಡ್ನೆಸ್ನಲ್ಲಿ ಓದಲೇಬೇಕಾಗುತ್ತೆ. Next next carry angle. So carry angle ಅನ್ನ ಈ ತರ ಕೈ ಇರ್ತದೆ. ಸೊ ಇಲ್ಲಿ ಯಾವುದೇ ತರನಂತ ಈ ತರ ಹಿಡಿದಾಗ ಕೈಗಳು ಕೂಡಬಾರ್ದು, ಎರಡು ಕೈಗಳು ಕೂಡಬಾರ್ದು ಮತ್ತು ಕೈ ಅಪ್ ಡೌನ್ ಇರಬಾರ್ದು. ಒಂದ್ ಸೈಡ್ ಅಪ್ ಒಂದ್ ಸೈಡ್ ಡೌನ್. ಈ ಕ್ಯಾರಿ ಆಂಗಲ್ ಕೂಡ ಚೆಕ್ ಮಾಡ್ಕೊಡ್ರಿ. ನೆಕ್ಸ್ಟ್ ನಾಕ್ನಿ ನಾಕ್ನಿ ನೋಡ್ಕೊಡ್ರಿ, ಎರಡೂ ಕಾಲುಗಳೇನಿರ್ತಾವಲ್ಲ, ಎರಡೂ ಕಾಲುಗಳನ್ನ ಈ ತರ ನಿಂದ್ರಿಸಿದಾಗ ಸೊ ಎರಡೂ ಕಾಲು ಈ ತರ ಗ್ಯಾಪ್ ಇರಬೇಕು. ಅಕಸ್ಮಾತ್ ನಿಮ್ದು ಏನಾದ್ರೂ ಎರಡೂ ಕಾಲುಗಳು ಕೂಡಿದ್ವಪ್ಪ ಅಂದ್ರೆ ನಾಕ್ನಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಪಾಯಿಂಟ್ ಅನ್ನ ಬರೀತಾರ. ಅದಕ್ಕೆ ಸೊಲ್ಯೂಷನ್ ಕೂಡ ಇದೆ, ಆ ವರ್ಕೌಟ್ಗಳನ್ನ ಮಾಡ್ಕೊಡ್ರಿ. ಓಕೆ, ಅದು ಓಕೆ ತಾನೇ? ಕ್ಯಾರಿ ಆಂಗಲ್ ಆಯ್ತಾ, ಸಿಕ್ಸ್ ಬೈ ಸಿಕ್ಸ್ ಆಯ್ತಾ, ಕಲರ್ ಬ್ಲೈಂಡ್ನೆಸ್ ಆಯ್ತಾ. Next D N S point. D N S point ಅಂದ್ರೆ ನಿಮ್ಗೆ ಓಡಾಡುವಾಗ ಉಸಿರಾಟ ತೊಂದರೆ ಇರ್ತದೆ, ಉಸಿರಾಟ ಮೂಗಿನಲ್ಲಿ ಮಾಂಸ ಬೆಳೆದಿರ್ತದೆ, ಉಸಿರಾಟ ತೊಂದರೆ ಆಗ್ತಿರ್ತದೆ, ನಿಮ್ಗೆ ಗೊತ್ತಿರೋದಿಲ್ಲ. ಆದ ಕಾರಣಕ್ಕೋಸ್ಕರ ಇಲ್ಲಿ ಏನಾದ್ರೂ ಮೂಗಿನಲ್ಲಿ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ರಿ, ಮಾಂಸ ಏನಾದ್ರೂ ಬೆಳೆದಿತ್ತಪ್ಪ ಅಂದ್ರೆ ಡಿ ಎನ್ ಎಸ್ ಅಂತಾರ, ಅದು ಕೂಡ ಪಾಯಿಂಟ್ ಅನ್ನ ಫೇಲ್ ಮಾಡ್ತಾರೆ. ನೆಕ್ಸ್ಟ್ ಕಿವಿಯನ್ನ ಸ್ವಚ್ಛತೆಯಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ರಿ, ಕಿವಿಯನ್ನ ಸ್ವಚ್ಛತೆಯಾಗಿ ಕ್ಲೀನ್ ಮಾಡಿಸ್ಕೊಂಡು ಹೋಗ್ರಿ. ಗೌರ್ಮೆಂಟ್ ಹಾಸ್ಪಿಟಲ್ ಯಾವ್ದಾದ್ರು ಒಂದು ಹಾಸ್ಪಿಟಲ್ ಒಂದಿಷ್ಟು ಫೀಸ್ ಕೊಟ್ರೆ ನಿಮ್ಗೆ ಕ್ಲಿಯರ್ ಆಗಿ ಕ್ಲೀನ್ ಮಾಡ್ತಾರೆ. ಅಕಸ್ಮಾತ್ ನೀವಾಗೆ ಕಡ್ಡಿಯನ್ನು ಹಾಕೊಳ್ಳೋದು ಆ ಥರ ಎಲ್ಲ ಮಾಡಿದ್ರಿಯಪ್ಪ ಅಂದ್ರೆ, ಅಕಸ್ಮಾತ್ ಏನಾದ್ರೂ ಚುಚ್ಚಿ ಬ್ಲಡ್ ಬಂತಪ್ಪ ಅಂದ್ರೆ ಮೆಡಿಕಲ್ ಅನ್ನ ಫೇಲ್ ಮಾಡ್ತಾರ. ಅದಕ್ಕೆ ದುಡ್ಡಿಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಮಟ್ಟ ಬಂದಿದ್ರಿ, ಗೋರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಹೋದ್ರೆ ಪ್ರತಿಯೊಂದು ಕಿವಿ, ಕಣ್ಣು, ಮೂಗು ಎಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಮೆಡಿಕಲನ್ನು ಚೆಕಪ್ ಮಾಡಿಸ್ಕೊಳ್ರಿ. ನೆಕ್ಸ್ಟ್ ಅದಾದ್ಮೇಲೆ ಕಣ್ಣಿಂದಾಯ್ತು, ಕಿವಿದಾಯ್ತು. ನೆಕ್ಸ್ಟ್ ಕಣ್ಣನ್ನ bowling, eye rotate, eye rotate ಅನ್ನು ಮಾಡ್ತಾರೆ. ಅಕಸ್ಮಾತ್ ನೋಡ್ಕೊಂಡ್ರೆ I rotate ಯಾವ ತರ ಇರ್ತಪ್ಪ ಅಂದ್ರೆ, ಸೊ ಈ ತರದ ಒಂದು ಪೆನ್ನನ್ನು ಹಿಡಿದಿರ್ತಾರೆ ನಿಮಗೆ. ಸೊ ಒಂದು ಪೆನ್ನನ್ನು ಹಿಡಿದಿರ್ತಾರೆ ಮುಂದ್ಗಡೆ. ಸೊ ಈ ತರ I rotate ಅನ್ನ ಮಾಡಕ್ಕೆ ಹೇಳ್ತಾರೆ. ಅದು ಯಾವ ಕಡೆ ರೊಟೇಟ್ ಆಗುತ್ತಲ್ಲ ಆ ತರ I rotate ಅನ್ನ ಮಾಡ್ಬೇಕು. ಅಕಸ್ಮಾತ್ ಇದನ್ನ ಮಾಡುವಾಗ ಸೊ ಈ ಕಡೆ ಹಿಡಿದಾಗ ಈ ಕಡೆ ನೋಡುದು, ಸೊ ಈ ಕಡೆ ಹಿಡಿದಾಗ ಈ ಕಡೆ ನೋಡುದು, ಇದು ಅಪ್ ಅಂದಾಗ ಅಪ್ ನೋಡುದು, ಡೌನ್ ಅಂದಾಗ ಡೌನು. ಸೊ ಕಾನ್ಸಂಟ್ರೇಷನ್ ಇರುತ್ತೋ ಇಲ್ಲೋ ನಿಂದಂತ ಚೆಕ್ ಮಾಡ್ತಾರ. ಓಕೆ, ಅದು ಟಿಪ್ ಏನಿರ್ತಲ್ಲ ಕರೆಕ್ಟಾಗಿ ಅದನ್ನೇ ನೋಡ್ಕೊಳ್ಬೇಕು. ಸೊ ಹಂಗೆ ಮುಂದೆ ತಂದಾಗ ಮುಂದೆ ತಂದಾಗ ಕಣ್ಣು ಉರಿತಿರ್ತಾವ, ಆದ್ರೂ ಅಡ್ಜಸ್ಟ್ಮೆಂಟ್ ಬದಕ ಕಣ್ಣು ಉರಿತಾವ ಅಂತ ಹೇಳಿ ಕಣ್ಣನ್ನ ಮುಚ್ಚಾಕ್ ಹೋಗ್ಬೇಡ್ರಿ. ಈ ಪಾಯಿಂಟು ಕೂಡ ಕಂಪಲ್ಸರಿಯಾಗಿ ಬರ್ಸ್ಕೊಳಕ ಹೋಗ್ಬೇಡ್ರಿ. ಓಕೆ, ಗೊತ್ತಾಯ್ತಾ? ಸೊ ಕಣ್ಣು ಆಯ್ತು, ಕಿವಿ ಆಯ್ತು. ಯಾವ್ದಾದ್ರು ನೆಕ್ಸ್ಟ್ ಟ್ಯಾಟೋ ಇತ್ತಪ್ಪ ಅಂದ್ರೆ, ಟ್ಯಾಟೋ ಇದ್ರೆ ಇವಾಗ್ಲೇನೆ ರಿಮೂವ್ ಮಾಡಿಸ್ಕೊಡ್ರಿ. ಟ್ಯಾಟೋ ಇಂತ್ರ ಇವಾಗ್ಲೇನೆ ರಿಮೂವ್ ಮಾಡಿಸ್ಕೊಡ್ರಿ. ಇಷ್ಟು ಮೇನ್ ಪಾಯಿಂಟ್ಸ್ಗಳಿರ್ತಾವ. ನೆಕ್ಸ್ಟ್ ನಿಮ್ಮ ಪರ್ಸ್ನಲ್ ಪರ್ಸನಲ್ ಆಗಿರ್ತಕ್ಕಂಥದನ್ನ ಸೊ ಪ್ರತಿಯೊಬ್ರು ಕೂಡ ಮೇನ್ ಪಾರ್ಟ್ಸ್ಗಳನ್ನ ಕ್ಲೀನ್ ಮಾಡ್ಕೊಂಡು ಹೋಗ್ರಿ. ಮೇನ್ ಪಾರ್ಟ್ಸನ್ನ ಪ್ರತಿಯೊಬ್ರು ಕೂಡ ಕ್ಲೀನ್ ಮಾಡ್ಕೊಂಡು ಹೋಗ್ರಿ. ಸೊ ಕಾಮಿಡಿ ಅಲ್ಲ, ಸೊ ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ಅವ್ರು ಮೆಡಿಕಲ್ ಚೆಕ್ ಮಾಡೋರು ಎಷ್ಟು ಪೇಷನ್ಸ್ ಇಂತ್ರ ಚೆಕ್ ಮಾಡ್ತಿರ್ತಾರಪ್ಪ ಅಂದ್ರೆ, ಅಕಸ್ಮಾತ್ ನೀವೇನಾದ್ರೂ ಒಂದು ಹಲ್ಲು ಕಿಸೋದು ಏನಾದ್ರೂ ಮಾಡಿದ್ರೆ, ಅನ್ನೆಸೆಸರಿ ಮಾಡಿದ್ರೆ ನಿಮ್ಮನ್ನು ಹೊಡೆಯೋದಿಲ್ಲ, ಬಡಿಯೋದಿಲ್ಲ, ಡೈರೆಕ್ಟ್ ಆಗಿ ಫೇಲ್, ಪರ್ಮನೆಂಟ್ ಆಗಿರ್ತಕ್ಕಂಥ ಫೈಂಟ್ ಅನ್ನೇ ಫೇಲ್ ಮಾಡಿ ಕಳಿಸ್ಬಿಡ್ತಾರ. ರೀ ಮೆಡಿಕಲ್ ಅಲ್ಲಿ ಪಾಸ್ ಆಗೋದಿಲ್ಲ. ಆದ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ನಗುವಂಥದ್ದೇನಿಲ್ಲ ಅಲ್ಲಿ, ಸೀರಿಯಸ್ನೆಸ್ ಆಗೇ ಇರಬೇಕು. ಸುಮ್ಮನೆ ಏನೋ ನೋಡಿದ ತಕ್ಷಣ ನಗುವುದು ಆ ಥರ ಏನಾದರೂ ಮಾಡಿದ್ರಿಯಪ್ಪ ಅಂದ್ರೆ ನಿಮ್ಮ ಮೆಡಿಕಲ್ ಅನ್ನ ನೀವೇ ಖುದ್ದಾಗೆ ಫೇಲ್ ಮಾಡ್ಕೊಳ್ತೀರಾ. ಓಕೆ, ಅದಾದ ನಂತರ ನೆಕ್ಸ್ಟ್ ಸ್ವೆಟ್ ಅಂತ ಬರ್ತಾ. ಸೊ ಈ ತರ ಕೈಯನ್ನ ಹಿಡಿದಾಗ ಒಂದ್ಸರಿ ಚೆಕ್ ಮಾಡ್ಕೊಡ್ರಿ. ಈ ತರ ಫುಲ್ ಟೈಟ್ ಹಿಡ್ರಿ, ಒಂದ್ ನಿಮಿಷ ಎರಡು ನಿಮಿಷ ಟೈಟ್ ಹಿಡ್ರಿ. ಟೈಟ್ ಹಿಡಿದ ತಕ್ಷಣ ಈ ತರ ಓಪನ್ ಮಾಡ್ಕೊಡ್ರಿ. ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಏನಾದರೂ ಸ್ವೆಟ್ ಬರ್ತಾ ಇತ್ತು, ಕೈಯಲ್ಲಿ ಏನಾದರೂ ಸ್ವೆಟ್ ಬರ್ತಾ ಇತ್ತಂತಾರೆ, ಸೊ ಇದು ಕೂಡ ಸ್ವೆಟ್ ಪಾಯಿಂಟ್ ಅನ್ನ ಬರೀತಾರ. ಸೊ ಇದಕ್ಕೆ ಸೊಲ್ಯೂಷನ್ ಬಂದ್ಬಿಟ್ಟು ಪ್ರತಿಯೊಬ್ರು ಕೂಡ ಆ ನೀವು ಯಾಕಂದ್ರೆ ಜಾಸ್ತಿ ಹೀಟ್ ಆಗಿರ್ತೀರ, ಸೊ ಹೀಟನ್ನ ಚಿಕನ್ ತತ್ತಿ ಈ ತರ ತಿನ್ನೋದನ್ನ ಒಂದಿಷ್ಟು ದಿನ ಬಿಟ್ಟು ಬಿಡ್ರಿ. ಆ ಥರ ಹೀಟ್ ಆಗಾಕತ್ತಿತ್ತಪ್ಪ ಅಂದ್ರೆ ಸೊ ಬಿಟ್ಬಿಡ್ರಿ. ಮತ್ತು ಕಾಲಲ್ಲಿ ಕೂಡ ಆ ಸ್ವೆಟ್ ಬರ್ತದ. ನೆಕ್ಸ್ಟ್ ಫ್ಲಾಟ್ ಫುಟ್ ಅಂತಂದ್ರೆ, ಸೊ ಈ ತರ ನೀವು ಕಾಲನ್ನ ಕರೆಕ್ಟಾಗಿ ಇಟ್ಟಾಗ ಅಕಸ್ಮಾತ್ ಈ ಕಾಲು ನೋಡ್ಕೊಡ್ರಿ, ಕರೆಕ್ಟಾಗಿ ನಿಮ್ಗೆ ನೆಲಕ್ಕೆ ಹತ್ತಿತ್ತಪ್ಪ ಅಂತಂದ್ರೆ ನಿಮ್ದು ಫ್ಲಾಟ್ ಫುಟ್ ಪಾಯಿಂಟ್ ಐತಿ ಅಂತ ಅರ್ಥ. ಫ್ಲಾಟ್ ಫುಟ್ ಪಾಯಿಂಟ್ ನಿಮ್ದು ಐತಿ ಅಂತ ಅರ್ಥ. ಸೊ ಅದನ್ನ ಯಾವ ತರ ಸೊಲ್ಯೂಷನ್ ಮಾಡ್ಕೊಳ್ಬೇಕು ಅಕಸ್ಮಾತ್ ಇತ್ತಪ್ಪ ಅಂದ್ರೆ, ಸೊ ಈ ತರಹದ ಒಂದು ಪೈಪ್ ಅನ್ನ ತಗೊಳ್ಬೇಕು. ಒಂದು ಇದಕ್ಕೆ ಒಂದು ಸ್ವಲ್ಪ ದಿಪ್ಪ ಇರತಕ್ಕಂಥ ಪೈಪ್ ಅನ್ನ ತಗೊಂಡು ಅದ್ರ ಮೇಲೆ ಈ ತರ ಕಾಲನ್ನ ಇಟ್ಟು, ಸೊ ಅದ್ರ ಮೇಲೆ ಈ ತರ ಕಾಲನ್ನ ಇಟ್ಟು ಕಂಟಿನ್ಯೂ ಆಗಿ ಈ ತರ ಮಿಡಲ್ ಕಂಟಿನ್ಯೂ ಆಗಿ ವೇಟ್ ಭಾರ ಹಾಕಿಸಂತ ಕಂಟಿನ್ಯೂ ಆಗಿ ಡೈಲಿ ಒಂದು ಟೆನ್ ಮಿನಿಟ್ಸ್ ಆದ್ರೂ ಈ ತರ ವರ್ಕೌಟ್ ಅನ್ನ ಮಾಡ್ರಿ, ರಿಕವರ್ ಆಗುತ್ತೆ. ಸೊ ಅದು ಓಕೆನಾ? ಅದ್ರ ಬಗ್ಗೆ ಏನೂ ಕೂಡ ಡೌಟ್ ಇಲ್ಲ.
ಸೊ ಮೆಡಿಕಲ್ ಬಗ್ಗೆ ಇನ್ನೂ ಸಾಕಷ್ಟು ಮೆಡಿಕಲ್ಗಳಿದಾವೆ, ಅವೆಲ್ಲ ಆಲ್ಮೋಸ್ಟ್ ಆಲ್ ಕ್ಲಿಯರ್ ಆಗ್ತಿರ್ತಾವೆ, ಅದ್ರ ಬಗ್ಗೆ ಏನು ನಿಮ್ಗೆ ಡೌಟೇ ಇಲ್ಲ. ಸೊ ಪ್ರತಿಯೊಂದು ಫಿಂಗರ್ಸ್ಗಳನ್ನು ಸೊ ಅಂದರೆ ನೇಲ್ಸ್ಗಳನ್ನ ಕ್ಲೀನ್ ಮಾಡ್ಕೊಂಡು ಹೋಗ್ರಿ. ನೆಕ್ಸ್ಟ್ ಸೇವಿಂಗ್ ಕ್ಲೀನ್ ಮಾಡ್ಕೊಂಡು ಹೋಗ್ರಿ. ಆ ಆರ್ಮಿ ಕಟಿಂಗ್ ಹೊಡ್ಸ್ಕೊಂಡು ಹೋಗ್ರಿ. ನೀವು ಎಷ್ಟು ಡಿಸಿಪ್ಲಿನ್ ಆಗಿ ಹೋಗ್ತೀರಿ, ಸೊ ನಿಮ್ಮ ಶಿಸ್ತತೆಯನ್ನು ನೋಡಿಬಿಟ್ಟು ಅವರೇ ವಿಚಾರ ಮಾಡ್ತಾರೆ, ಓಕೆ ಈ ಹುಡುಗ ಫಿಟ್ ಅದಾನೆ. ಸೊ ಅಲ್ಲಿ ಏನೋ ಒಂದು ಪಾಯಿಂಟ್ ಮಿಸ್ಟೇಕ್ ಇಟ್ಟಂತಂದ್ರು ಓಕೆ ಇವ್ನು ಡಿಫೆನ್ಸ್ಗೆ ಎಲಿಜಿಬಲ್ ಆಗುವಷ್ಟು ನಾಲೆಜ್ ಇದೆ, ಸೊ ಇವನ ಹತ್ರ ಪರ್ಸನಾಲಿಟಿ ಇದೆ ಅನ್ನೋದ್ರು ರೈಟ್ ಮಾರ್ಕ್ ಹಾಕಿ ಸೊ ಕಂಟಿನ್ಯೂ ಆಗಿ ಮೆಡಿಕಲ್ ಅನ್ನ ಮೂವ್ ಅಪ್ ಅನ್ನ ಮಾಡ್ತಾರೆ. ಓಕೆ, ಈ ಇನ್ಫಾರ್ಮೇಶನ್ ಅನ್ನ ತಿಳಿಸಿದೀನಿ. ಸರ್, ನಿಮ್ಮ ಅಕಾಡೆಮಿದಲ್ಲಿ, ನಿಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟದಲ್ಲಿ ಸರ್, ನಾವು ಆಲ್ರೆಡಿ ಈಗ S S C G D medical ಅನ್ನ ಕಂಪ್ಲೀಟ್ ಮಾಡಿದೀವಿ, ಎಸ್ ಎಸ್ ಸಿ ಮೆಡಿಕಲ್ ಅನ್ನ ಚೆಕ್ ಮಾಡಿದೀವಿ. ಮತ್ತೆ ಯಾಕಂದ್ರೆ ಇನ್ನಷ್ಟು ಜನಗಳನ್ನ ಉಳ್ಕೊಂಡಿದ್ದಾರೆ, ಸೊ ಅವ್ರಿಗೆ ಕೂಡ ಮೆಡಿಕಲ್ ಚೆಕ್ ಮಾಡ್ಬೇಕಂತ ಹೇಳಿ ಒಂದು ಡೇಟ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡ್ತೀವಿ. ಆದಷ್ಟು ಬೇಗನೆ ಡೇಟ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡ್ತೀವಿ. ಸೊ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇಬ್ಬರಿಗೆ ಕೂಡ ಅವಕಾಶವನ್ನ ಕೊಡ್ತೀವಿ. ಸೊ ನೀವೇನಾದ್ರೂ ಮೆಡಿಕಲ್ಗೆ ಬರ್ಬೇಕು ಅನ್ಕೊಂಡಿದ್ರಪ್ಪ ಅಂದ್ರೆ ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ನಮ್ಮ ಆಫೀಸ್ ನಂಬರ್ ಕೂಡ ಕೊಟ್ಟಿರ್ತೀವಿ. ನೀವು ಆಫೀಸ್ ನಂಬರ್ಗೆ ನಾವು ಇನ್ನೂ ಎರಡು ಮೂರು ದಿನದಲ್ಲಿ ನಿಮ್ಗೆ ಡೇಟ್ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡ್ತೀವಿ. ಆ ಡೇಟಿಗೆ ಬಂದು ಪ್ರತಿಯೊಬ್ರು ಕೂಡ ಮೆಡಿಕಲ್ ಅನ್ನ ಚೆಕ್ಅಪ್ ಮಾಡ್ಕೊಂಡ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ಸೊ ಯಾವ ಯಾವ ತರ ಮೆಡಿಕಲ್ ಇರ್ತದ ಅನ್ನೋದು ಕೂಡ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ಫೈಲ್ಸ್ ಗಿಲ್ಸ್ ಇತ್ತಪ್ಪ ಅಂದ್ರೆ ಅಡ್ವಾನ್ಸ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಫೈಲ್ಸ್ ಇರ್ತಕ್ಕಂಥವ್ರು ಆಲ್ಮೋಸ್ಟ್ ಎಲ್ಲ ಆಪರೇಷನ್ ಲೇಸರ್ ಆಪರೇಷನ್ ಅನ್ನ ಮಾಡಿಸ್ಕೊಡ್ರಿ, ಏನು ತೊಂದರೆ ಇಲ್ಲ. ಓಕೆ, ಆ ಇಷ್ಟು ಇನ್ಫಾರ್ಮೇಶನ್ಗಳನ್ನ ಕೊಟ್ಟಿದ್ದೀನಿ. ಆ ಪ್ರತಿಯೊಬ್ರು ಕೂಡ ಆಲ್ಮೋಸ್ಟ್ ಎಲ್ಲ ಸೆಲೆಕ್ಷನ್ ಆಗ್ರಿ. ಸೊ ಮೆಡಿಕಲ್ ನಲ್ಲಿ ಯಾರು ಕೂಡ ಫೇಲ್ ಆಗಕ್ಕೆ ಹೋಗ್ಬೇಡ್ರಿ. ಸರ್ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಸರ್ ಇದ್ರ ಕಟ್ ಆಫ್ ಅಂತ ಕೇಳ್ತಿದ್ರ, ಸೊ ಕಟ್ ಆಫ್ ನನ್ನ ಪ್ರಕಾರ ಇನ್ನು ಎರಡು ಬೇಡ ಮೂರು ಮಾರ್ಕ್ಸ್ ಜಾಸ್ತಿ ಆಗುತ್ತೆ. ಲಾಸ್ಟ್ ಎರಡರಿಂದ ಮೂರು ಮಾರ್ಕ್ಸ್, ಅದಕ್ಕೆ ಹೈ ಕಟ್ ಆಫ್ ಹೋಗೋದೇ ಇಲ್ಲ. ಸೊ ಲಾಸ್ಟ್ ಇಷ್ಟೇ ಕಟ್ ಆಫ್ ಹೋಗುತ್ತೆ. ಓಕೆ, ಎಲ್ಲರೂ ಕೂಡ ಪಾಸ್ ಮಾಡ್ಕೊಡ್ರಿ. ನನ್ನ ಕಡೆಯಿಂದ ಒಂದ್ ಒನ್ ಇನ್ನೊಂದು ಸರಿ ಆಲ್ the best ಹೇಳ್ತಾ ಇದ್ದೀನಿ. ಎಲ್ಲರೂ ಪಾಸ್ ಆಗಿಬಿಟ್ಟು ಸೊ ಯಾರ್ದೆಲ್ಲ ಯಾವ ಡೇಟ್ಗೆ ಮೆಡಿಕಲ್ ಇದೆ ಅಂತ ಹೇಳಿ ಪ್ರತಿ ಒಂದು ವಿದ್ಯಾರ್ಥಿಗಳು ಕಮೆಂಟ್ ಅನ್ನ ಹಾಕಿ, ಪ್ರತಿಯೊಂದು ವಿದ್ಯಾರ್ಥಿಗಳು ಸೊ ಕಮೆಂಟ್ ಅನ್ನ ಹಾಕಿ. ಸೊ ನಮ್ಮ ಅಕಾಡೆಮಿದಲ್ಲಿ ಮೆಡಿಕಲ್ ಅನ್ನ ನಡೆಸ್ತಿದ್ದಲ್ಲ, ಸೊ ಯಾರಿಗೆಲ್ಲ ಮೆಡಿಕಲ್ ಬೇಕಾಗಿದೆ, ಸೊ ಮೆಡಿಕಲ್ ಬೇಕನ್ನೋರು ಪ್ರತಿಯೊಬ್ರು ಕೂಡ ಸರ್ ಮೆಡಿಕಲ್ ನಡೆಸಿ ಅಂತ ಹೇಳಿ ಆ ಪ್ರತಿಯೊಂದು ವಿದ್ಯಾರ್ಥಿಗಳು ಮೆಡಿಕಲ್ ಕಮೆಂಟ್ ಅನ್ನ ಹಾಕ್ರಿ. ಸೊ ಆ ಕಮೆಂಟ್ ಅನ್ನು ನೋಡ್ಬಿಟ್ಟು ಸೊ ಇನ್ನೂ ಇಷ್ಟು ವಿದ್ಯಾರ್ಥಿಗಳು ನಮ್ಮ ಹತ್ರ ಮೆಡಿಕಲ್ಗೆ ಬರಕ್ ರೆಡಿ ಇದಾರ, ಸೊ ನಾವು ಇವ್ರಿಗೆ ಮೆಡಿಕಲ್ ಅನ್ನ ಚೆಕಪ್ ಮಾಡಬೇಕು. ಸೊ ಆದ ಕಾರಣಕ್ಕೋಸ್ಕರ ನಾವು ಆಲ್ಮೋಸ್ಟ್ ನಮ್ಮಲ್ಲೇ ನಿಮ್ಗೆ ಜಲ್ದಿ ಕೂಡ ರೆಡಿಯನ್ನ ಮಾಡ್ತೀವಿ. ಓಕೆ, ಆ ಒಳ್ಳೇದಾಗ್ಲಿ. ಆ ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಈ ತರದ ಮಾಹಿತಿಗಳಾಯ್ತು, ಸೊ ಮೆಡಿಕಲ್ ಫಸ್ಟ್ ಡೇ ಯಾವ ತರ ಇತ್ತು, ಸೊ ಯಾವ ತರ ಚೆಕ್ ಮಾಡ್ತಾ ಇದಾರೆ, ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೇಳ್ತಾ ಇದ್ದಾರೆ, ಸೊ ಇವೆಲ್ಲ ಇನ್ಫಾರ್ಮೇಶನ್ಗಳು ಬೇಕಾಗಿತ್ತು ಅಂದ್ರೆ ಆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಒಂದು ಲೈಕ್ ಮಾಡಿರಿ. ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನಿಗೆ ಕೂಡ WhatsApp group, Telegram I D, Instagram ಈ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ನ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಓಕೆ, ಎಲ್ಲರಿಗೂ ಆಲ್ the best. Jai Hind, Jai Karnataka.